ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮಕ್ಕಳ ವಿಚಾರದಲ್ಲಿ ವಿಪರೀತವಾಗಿ ತಲೆ ಕೆಡಿಸ್ಕೊಳ್ಳುವಂತಹ ತಂದೆ ತಾಯಿಗಳಿಗಾಗಿ ಈ ವಾರದ ದತ್ತಧಾರೆ ಕಾರ್ಯಕ್ರಮವನ್ನು ಮೀಸಲಾಗಿಟ್ಟಿದ್ದೀನಿ. ತಂದೆ ತಾಯಿಗಳು ಮೊದಲನೇ ಸಂಕಲ್ಪ ಏನಾಗಬೇಕು ಅಂದರೆ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತಂದ ತಕ್ಷಣವೇ ತೀರ್ಮಾನ ಮಾಡ್ಕೊಳ್ಳಿ, ಮನೆಯಲ್ಲಿ ಈ ಹಿಂದಿನ ಜನ್ಮದ ಪಿತೃಗಳ ಒಂದು ದೋಷ ಬಂದಿದೆ ಅಂತ, ಆ ದೋಷದಿಂದಲೇ ಮಕ್ಕಳು ಈ ರೀತಿ ಆಗ್ತಾ ಇದ್ದಾರೆ ಅನ್ನೋ ತೀರ್ಮಾನಕ್ಕೆ ಬಂದರು. ಹಾಗಾದರೆ ಏನು ಮಾಡಬೇಕು ಅಂದರೆ, ವಿಪರೀತವಾಗಿ ಅವ್ರನ್ನ ಹಿಡಿತಕ್ಕೆ ತಗೊಳ್ತೀನಿ ಅಂತ ಹೋಗಬೇಡಿ. ಅವ್ರಿಗೆ ಮಾಡಬೇಕಾಗಿರೋದೇನಪ್ಪ ಅಂತಂದರೆ, dattatreya ರ ಸ್ಮರಣೆಯನ್ನು ನೀವು ಮಾಡ್ತಾ ಹೋಗಿ, ನಿಮ್ಮಲ್ಲಿ ಉತ್ಪತ್ತಿಯಾಗುವಂತಹ ಪಾಸಿಟಿವ್ ವೈಬ್ರೇಷನ್ಸ್ ಏನಾಗುತ್ತೆ, ಔರ ಅಂತ ಕರೀತಾರೆ, ಪ್ರಭೆ ಅಂತ ಕರೀತಾರೆ. ಆ ಪ್ರಭೆ ಒಳಗಡೆ ಅವರು ಬರ್ತಾ ಹೋಗ್ತಾ ನಿಮ್ಮ ಉಸಿರಾಟದ ಜೊತೆ ಅವ್ರಿಗೆ ಉಸಿರಾಟ ನಡೀತಾ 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 ಅವರ ಮನಸ್ಸು ಆನಂದವಾಗ್ತಾ ಹೋಗುತ್ತೆ. ಅವರಲ್ಲಿ ಅಂಟಿರುವಂತಹ ಕರ್ಮದ ಕೊಳೆ ದೂರವಾಗ್ತಾ ಹೋಗುತ್ತೆ. ಹೇಗೆ ಒಂದು ಜಿಡ್ಡು ಹಿಡಿದಿರೋ ಪಾತ್ರೆಯನ್ನು ಒಂದೇ ಸಲ ಬರೀ ಹೀಗೆ ನೀರಲ್ಲಿ ಅಲ್ಲಾಡಿಸ್ಬಿಟ್ರೆ, ಗಲ್ಬರಿಸ್ಬಿಟ್ರೆ ಹೋಗೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ವಿಮ್ ಪೌಡ್ರೋ ಇನ್ನೇನಾದರೂ ಸಬೀನೋ ಹಾಕಿ ಅದನ್ನು ಬ್ರಷಲ್ಲಿ ಚೆನ್ನಾಗಿ ಉಜ್ಜಬೇಕಾಗತ್ತೆ. ಉಜ್ಜಿ ಬಿಸಿನೀರಲ್ಲಿ ಕುದಿಸಿ ಆ ನಂತರ ಜಿಡ್ಡೆಲ್ಲ ಹೋಗೋ ಹಾಗೆ ಮಾಡಿ ತೊಳಿಬೇಕಾಗತ್ತೆ. ಹೇಗೋ ಹಾಗೆ ಪ್ರತಿನಿತ್ಯವೂ ಕೂಡ ನಾವು ದತ್ತನ ಸ್ಮರಣೆಯನ್ನು ಮಾಡ್ತಾ ಹೋಗ್ತಾ ಇದ್ದರೆ ಪ್ರಾರಬ್ಧ ಕರ್ಮ ಅನ್ನೋದು ದೂರವಾಗುತ್ತೆ. ಇದಕ್ಕೊಂದು ಸಣ್ಣ ಕತೆ ಹೇಳ್ತೀನಿ. ಒಂದು ಸಲ ಒಬ್ಬ ಹುಡುಗ ಕೇಳದ್ನಂತೆ, ನೀನು ಮೂರೊತ್ತು ದೇವ್ರ ಪೂಜೆ ದೇವ್ರ ಧ್ಯಾನ ಮಾಡ್ತಾ ಇರ್ತೀಯ, ಇದರಿಂದ ನಿನಗೆ ಏನು ಸಿಕ್ಕತ್ತೆ ಅಂತ. ಆಗ ಆ ತಾತ ಮೊಮ್ಮಗನಿಗೆ ಏನು ಸಿಕ್ಕತ್ತೆ ಅಂತ ಎಕ್ಸ್ಪ್ಲನೇಷನ್ ಮಾಡಲಿಲ್ವಂತೆ. ಅಟ್ಟದ ಮೇಲೆ ಹೋಗ್ಬಿಟ್ಟು ತುಂಬ ಕೊಳೆ ಆಗಿರುವಂತಹ ಒಂದು ಬಿಂದಿಗೆನ ತಗೊಂಬ ಅಂತ ಹೇಳಿದ್ರು. ಆ ಹಳೆ ಕಾಲದಲ್ಲಿ ದೊಡ್ಡದಾದ ತಾಮ್ರದ ಬಿಂದಿಗೆ ಇತ್ತು. ಆ ಬಿಂದಿಗೆ ಸ್ವಲ್ಪ ಸಣ್ಣದಾಗಿ ತೂತಾಗ್ಬಿಟ್ಟಿತ್ತಂತೆ. ಇದು ತೂತಾಗೋಗಿದೆಯಲ್ಲ ತಾತ, ಏನು ಮಾಡಲಿ? ನೀನೇನು ಮಾಡಬೇಡ, ಈ ಬಿಂದಿಗೆನ ಇದರಲ್ಲಿ ನೀರು ತೊಗೊಂಡು ಹೋಗಿ ಆ ಗಿಡಕ್ಕೆ ಹಾಕ್ತಾ ಬಾ ಅಂದ್ರೆ. ಇಷ್ಟು ಕೊಳೆ ಇದೆ, ಆ ಕೊಳೆ ಎದ್ಕೊಳ್ಳಿ, ನೀನೇನು ತಲೆ ಕೆಡಿಸ್ಕೋಬೇಡ.
ಆ ಹುಡುಗ ದಿನ ಆಗಲೂ ತಾತನ ಮಾತು ಕೇಳೋದು, ನಲ್ಲಿ ನೀರು ಬಿಟ್ಕೊಳ್ಳೋದು, ಬಾವಿನಲ್ಲಿ ನೀರು ಸೇದೋದು, ನಲ್ಲಿ ನೀರು ಹಿಡ್ಕೊಳ್ಳೋದು, ಏನೋ ಒಂದು ಮಾಡ್ತಾ ಇದ್ದ. ನೀರು ತೊಗೊಂಡು ಹೋಗಿ ಬಿಂದಿಗೆನಲ್ಲಿ ಸೋರ್ಕೊಂಡು ಹೋಗೋದು, ಅರ್ಧಂಬರ್ಧ ನೀರನ್ನು ಎತ್ಕೊಂಡು ಹೋಗಿ ಗಿಡಕ್ಕೆ ಹಾಕ್ತಾ ಇದ್ದ ಮನೆಯಿಂದ ಆಚೆ ಹೋಗಿ. ಹೀಗೆ ಮಾಡ್ತಾ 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 21 ದಿನ ಕಳೀತು, 25 ದಿನ ಕಳೀತು, 30 ದಿನ ಆಯಿತು. ಬಿಂದಿಗೆ ಕಪ್ಪಗಾಗೋಗಿತ್ತು ಧೂಳು ತುಂಬಿಕೊಂಡು. ಫಸ್ಟ್ ಡೇ ನೋಡಿದಾಗ 30 ದಿನ ಆದಮೇಲೆ ಆ ಬಿಂದಿಗೆನ ನೋಡಿದ್ರೆ ಫಳಫಳ ಹೊಡಿತಾ ಇತ್ತು. ಯಾಕೆ ಅಂದರೆ ನಿತ್ಯ ನೀರಲ್ಲಿ ಅದು ಆಡಿಸ್ತಾ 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 ಅದರಲ್ಲಿ ಇದ್ದಂತಹ ಕೊಳೆ ಎಲ್ಲ ಹೊಟ್ಟೋಯ್ತು, ಬಿಂದಿಗೆ ಪರಿಶುದ್ಧವಾಗೋಯ್ತು. ತೂತಾಗಿದೆ ಅದು ಬೇರೆ ವಿಚಾರ, ನೀರು ಹಿಡಿಯೋಕ್ಕಾಗ್ತಾ ಇಲ್ಲ ಬೇರೆ ವಿಚಾರ, ಆದರೆ ಮೇಲಿರುವಂತಹ ಕೊಳೆ ಎಲ್ಲ ಹೊಟ್ಟೋಯ್ತು. ಹಾಗೆಯಪ್ಪ ತಾತ ಬಿಂದಿಗೆ ತುಂಬ ಶುದ್ಧವಾಗಿದೆ ಅಂತ ಹೇಳ್ದ ಮೊಮ್ಮಗ ಬಂದು. ಆಗ ತಾತ ಹೇಳಿದ್ರು, ಹೀಗೆಯಪ್ಪ ನಮ್ಮ ಆತ್ಮ ಒಳಗಡೆ ಇರುತ್ತೆ, ಅದಕ್ಕೆ ನಮ್ಮ ಪೂರ್ವಾರ್ಜಿತವಾದ ಕರ್ಮ ಅನ್ನೋ ಕೊಳೆ ತುಂಬ್ಕೊಂಬಿಟ್ಟಿರುತ್ತೆ. ಆ ಕೊಳೆನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬ್ರಷ್ ಹಾಕಿ ಉಜ್ಕೊಳ್ಳೋಕ್ಕಾಗಲ್ಲ ಕಣಪ್ಪ, ಅದಕ್ಕೆ ಭಗವನ್ನಾಮ ಸ್ಮರಣೆ ಅನ್ನೋ ಸಂಸ್ಕಾರವನ್ನು ಕೊಡ್ತಾ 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 ಆ ಕೊಳೆ ದೂರವಾಗತ್ತೆ ಅಂತ ಹೇಳಿದ್ರಂತೆ. ಅವತ್ತಿನಿಂದ ನಾಸ್ತಿಕನಾಗಿದ್ದಂತಹ ಮೊಮ್ಮಗ ಕೂಡ ಭಗವಂತನ ನಾಮಸ್ಮರಣೆ ಮಾಡ್ತಾ ಹೋದ್ರಂತೆ. ಆ ಥರ ನಾವು ಮಕ್ಕಳನ್ನು ದಾರಿಗೆ ತರಬೇಕಾದ್ರೆ ಹಿಡ್ಕೊಂಡು ಅಯ್ಯೋ ಪಾಪಿ ಅಂತ ಹೇಳಿ ಬಡಿಯೋದಲ್ಲ, ಹೊಡೆಯೋದಲ್ಲ, ಅಥವಾ ನಾವು ಕೆಟ್ಟ ಕೆಟ್ಟ ಮಾತುಗಳಿಂದ ನಿಂದನೆ ಮಾಡೋದಲ್ಲ. ಇನ್ನಷ್ಟು ಅವ್ರಿಗೆ ಕರ್ಮ ವಿಪರೀತವಾಗ್ತಾ ಹೋಗುತ್ತೆ, ಅವ್ರು ನಮ್ಮ ಮೇಲೆ ಏರೋ ಹಾಗಾಗುತ್ತೆ. ಮನೆಯಲ್ಲಿ ಜಗಳ ಆಗೋದಕ್ಕೆ ಕಾರಣ ಏನು ಅಂತಂದರೆ ಪ್ರಾರಬ್ಧ ಕರ್ಮದ ಜೊತೆ ಪ್ರಾರಬ್ಧ ಕರ್ಮವನ್ನೇ ಗುದ್ದಾಡಕ್ಕೆ ಶುರು ಮಾಡ್ತೀವಿ, ಆಗ ಜಗಳ ಶುರುವಾಗುತ್ತೆ. ಒಂದು ಕಡೆ ಪ್ರಾರಬ್ಧ ಕರ್ಮ ಬರ್ತಾ ಇದ್ರೆ ಇನ್ನೊಂದು ಕಡೆ ಭಗವನ್ನಾಮ ಸ್ಮರಣೆ ಅನ್ನೋದು ನಿಂತಾಗ ಆ ಭಗವನ್ನಾಮ ಸ್ಮರಣೆ ಅನ್ನೋದು ಪ್ರಾರಬ್ಧ ಕರ್ಮವನ್ನು ತಿಂತಾ ಹೋಗುತ್ತೆ. ಆಗ ಆಟೋಮೆಟಿಕ್ಕಾಗಿ ಮನೆಯಲ್ಲಿ ಈ ಏನು ಜಗಳ ಕದನ ಒಂದು ವಿಪರೀತವಾದ ಅಶಾಂತಿ ವಾತಾವರಣ ಇರುತ್ತೆ, ಅದು ನಿವಾರಣೆ ಆಗುತ್ತೆ. ಹಾಗೆ ಮಾಡಬೇಕಾದ್ರೆ ನಾವು ಪ್ರತಿನಿತ್ಯ ನಮ್ಮ ಧರ್ಮದ ಆಚರಣೆಯನ್ನು ಮಾಡ್ತಾ ಹೋಗಬೇಕು. ನಾನು ಹೇಳ್ಕೊಡ್ತೀನಿ, ಸೂರ್ಯೋದಯ ಕಾಲದಲ್ಲಿ ಬಾಗಿಲು ತೆಗೆದು ದೀಪ ಹಚ್ಚಿ ಮನೆಯ ಮುಂದ್ಗಡೆ ಬಿಳಿ ಸಾಸಿವೆ ನೀರು ಹಾಕಿ, ಓ ಇದು ಹಾಕ್ಬಿಟ್ರೆ ಲಕ್ಷ್ಮಿ ಬಂದ್ಬಿಡ್ತಾಳ ಅಂತ ವ್ಯಂಗ್ಯ ಮಾಡೋರಿಗೆ ಉತ್ತರ ಏನು ಅಂತಂದರೆ, ಲಕ್ಷ್ಮಿ ನಡ್ಕೊಂಡು ಬಂದ್ಬಿಡ್ತಾಳ ಅಂತಲ್ಲ, ನಮ್ಮ ಮನೆಯಲ್ಲಿ ಶಾಂತಿ ನೆಲೆಸಿದ್ರೆ ಅದೇ ಲಕ್ಷ್ಮಿ, ನಮ್ಮ ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳಿದ್ರೆ ಅದೇ ಲಕ್ಷ್ಮಿ, ನಾವು ಆರೋಗ್ಯವಾಗಿದ್ದರೆ ಅದೇ ನಮಗೆ ಮಹಾಲಕ್ಷ್ಮಿ ಸ್ವರೂಪ. ಅದನ್ನು ಅರ್ಥ ಮಾಡಿಕೊಂಡು ನಾವು ನಡಿಬೇಕು. ಅದಕ್ಕೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಾನ್ ಸ್ಮರಣ ಭವೇತ್ ಅಂತ ಶನಿವಾರಗಳಲ್ಲಿ ವಿಶೇಷವಾಗಿ ಈ ಮಂತ್ರವನ್ನು ಮನೆಯಲ್ಲಿ ಕೇಳೋದ್ರಿಂದ, ಮನೆಯಲ್ಲಿ ಹೇಳೋದ್ರಿಂದ ಮಕ್ಕಳಿಗೆ ಅಂಟಿರುವಂತಹ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳ ಬಾಧೆಯಿಂದ ಅವರ ವಿಶೇಷ ಏನು ವಿಚಿತ್ರವಾದ ವರ್ತನೆಗಳು ಬದಲಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದೆಲ್ಲ ಮನೆಯಲ್ಲಿ ಮಾಡ್ಕೊಳ್ಳಿ ಸ್ವಾಮಿ. ಅಲ್ಲಿ ಇಲ್ಲಿ ಹೋಗಿ ಇನ್ನೇನೋ ಮಾಡ್ತೀವಿ ಅನ್ನೋ ಬದಲು ನಿಮ್ಮ ಮನೆಯಲ್ಲಿ ನಿಮ್ಮ ಮನಸ್ಸನ್ನು, ನಿಮ್ಮ ದೇಹವನ್ನು, ನಿಮ್ಮ ಮನೆಯನ್ನು ಶುದ್ಧಿ ಮಾಡ್ಕೊಳ್ತಾ ಹೋಗಿ. ನಿಮ್ಮಲ್ಲಿರುವಂತಹ ಪ್ರಾರಬ್ಧ ಕರ್ಮಗಳು ತಾನೇ ತಾನಾಗಿ ದೂರವಾಗುತ್ತೆ. ನಿಮಗೇನು ಬೇಕೋ ಆ ಚಿಂತಿತ ಫಲಗಳೆಲ್ಲವೂ ಕೂಡ ಪ್ರಾಪ್ತವಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.